ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತೊಂದು ಸೀರಿಯಸ್ ಆದ ವಿಚಾರವನ್ನು ನಿಮಗೆ ತಿಳಿಸ್ಬೇಕು ಅಂತ ಬಯಸ್ತಾ ಇದ್ದೇನೆ. ಆದರೂ ಅದು ಸತ್ಯ, ನೀವು ನಂಬಲ್ಲ, ಆದರೂ ನಂಬಲೇಬೇಕು. ಏನಪ್ಪ ಅಂತ ಹೇಳಿದ್ರೆ, ಹೈಕಮಾಂಡ್ಗೆ ಸಡ್ಡು ಹೊಡೆದ ವಿಜಯೇಂದ್ರ. ಏನು ಹೈಕಮಾಂಡ್ ಅಂತಂದ್ರೆ ಏನು ಯತ್ನಾಳ್ ಟೀಮಾ? Modi ಇದ್ದಾರೆ, ಅಮಿತ್ ಶಾ ಇದ್ದಾರೆ, ನಡ್ಡಾ ಇದ್ದಾರೆ, ಬಹಳಷ್ಟು ದೊಡ್ಡ ದೊಡ್ಡ ನಾಯಕರಿದ್ದಾರೆ. ಮೂರು ಮೂರು ಬಾರಿ ಮಿನಿಸ್ಟರ್ ಆದವರು, ಚೀಫ್ ಮಿನಿಸ್ಟರ್ ಆದವರು, ಪ್ರೈಮ್ ಮಿನಿಸ್ಟರ್ ಆದವರೆಲ್ಲ ಇದ್ದಾರೆ. ಅವ್ರಿಗೆಲ್ಲರಿಗೂ ಸೆಡ್ಡು ಹೊಡೆದು, ಅಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಕೇಂದ್ರಕ್ಕೆ ಸೆಡ್ಡು ಹೊಡೆದು ಯಾಕೆ ಹೊಡೆದ್ರು? ಸೆಡ್ಡು ಹೊಡೆದಿದ್ದಲ್ದಲ್ದೆ ತನ್ನ ಕೊನೆಯ ಅಸ್ತ್ರ, ಮಾಡು ಇಲ್ಲ ಮಡಿ, ಏನ್ ಅಂತಿಮ ಅಂತ ಅವ್ರು ಏನು ಮಾಡೋಕ್ಕಾಗಲ್ಲ ಅನ್ನೋ ಸ್ಟೇಜಲ್ಲಿ ಕೊನೆಯ ಅಸ್ತ್ರವಾದಂತಹ ಬ್ರಹ್ಮಾಸ್ತ್ರವನ್ನು ಸಹಿತ ಕೈಗೆತ್ಕೊಂಡ್ಬಿಟ್ಟಿದ್ದಾರೆ. ಏನದು ಬ್ರಹ್ಮಾಸ್ತ್ರ? ಯಾಕೆ ಬ್ರಹ್ಮಾಸ್ತ್ರವನ್ನು ತಗೊಂಡ್ರು? ಅದರಿಂದ ಅನುಕೂಲ ಏನಾಗ್ತದೆ? ಅದರಿಂದ ಅನಾನುಕೂಲ ಏನಾಗ್ತದೆ? ಸ್ನೇಹಿತರೆ, ಈ ಎಲ್ಲ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಅಂತ ಬಂದಿದ್ದೇನೆ. ಸ್ನೇಹಿತರೆ, ನಾನು Prajakeeya Srinivas Belur. Welcome to Prajakeeya news. ಸ್ನೇಹಿತರೆ, ರಾಷ್ಟ್ರದಲ್ಲೀಗ ಭಾರತೀಯ ಜನತಾ ಪಕ್ಷ ಅಂದರೆ BJPಯ ರಾಷ್ಟ್ರಾಧ್ಯಕ್ಷರ ಬದಲಾವಣೆ ಆಗ್ತಾ ಇದೆ. ರಾಷ್ಟ್ರಾಧ್ಯಕ್ಷರ ಬದಲಾವಣೆಗಿಂತ ಮುನ್ನ ರಾಜ್ಯಾಧ್ಯಕ್ಷರೆಲ್ಲರೂ ಬದಲಾಗಬೇಕು ಅಥವಾ ಕಂಟಿನ್ಯೂ ಆಗಬೇಕು, ಚುನಾವಣೆ ನಡಿಬೇಕು. ಈಗ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಮಗ ಆದಂಥ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರನ್ನು ಬದಲು ಮಾಡಬೇಕು ಅಂತ ರೆಬಲ್ ಟೀಮ್ ಇದೆಯಲ್ಲ, ಯತ್ನಾಳ್ ಟೀಮ್, ಯತ್ನಾಳು, ಬಹಳಷ್ಟು ಜನ, ಕುಮಾರ್ ಬಂಗಾರಪ್ಪ, ಬಹಳಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಹೋರಾಟ ಮಾಡಿದ್ದು ಹೋಗ್ಲಿ, ಇನ್ನೊಂದು ಪ್ರತಿಷ್ಠಿತವಾದಂತಹ, ಅಂದರೆ ಹೈಕಮಾಂಡ್ಗೆ ಬಹಳ ನಿಯರ್ ಇರುವಂತಹ, ಹೈಕಮಾಂಡ್ ಅವರೊಟ್ಟಿಗೆ ಸಂಪರ್ಕದಲ್ಲಿರುವಂತಹ RSS ಮತ್ತು ಬಹಳ ದೊಡ್ಡ ನಾಯಕರು ಒಂದು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗಲ್ಲಿ 60 ಜನ ಸೇರಿದ್ರು. ಆ 60 ಜನದಲ್ಲಿ 40ರಿಂದ 50 ಜನ ವಿಜಯೇಂದ್ರನ ವಿರುದ್ಧವಾಗಿ ಮಾತಾಡಿದರು. ಆ ಮೀಟಿಂಗ್ ಅಜೆಂಡಾನೇ ಅದು, ವಿಜಯೇಂದ್ರ ಮುಂದೆ ಕಂಟಿನ್ಯೂ ಆಗಬೇಕಾ ಅಂತ. ನೋ ನೋ ನೋ, ಸಾಧ್ಯನೇ ಇಲ್ಲ, ಬೇಡ, ಅವರೆಲ್ಲ ಕಾಂಗ್ರೆಸ್ನ ಜೊತೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ.
ಎಷ್ಟು ಹೇಳಿದ್ರೂ ಸಹಿತ ಲಾಸ್ಟಿಗೆ ಮೆಸೇಜ್ ಪಾಸ್ ಆಗಿದ್ದೇನಪ್ಪ ಅಂದ್ರೆ ಹೈಕಮಾಂಡ್ಗೆ ಯತ್ನಾಳ್ ಟೀಮಿಂದಲೂ ಅದೇ ಮೆಸೇಜ್, ಏನು ಬದಲಾಯಿಸಬೇಕು. ಈ ಟೀಮಿಂದ RSS ದೊಡ್ಡ ದೊಡ್ಡ ಟೀಮಿಂದಲೂ ಸಹಿತ ಪಾಸ್ ಆಗಿದ್ದೇನು ಮೆಸೇಜು, ವಿಜಯೇಂದ್ರನ ಬದಲಾಯಿಸಬೇಕು ಅಂತ. ಈ ವಿಚಾರ ವಿಜಯೇಂದ್ರ ಗೊತ್ತಾಗಲ್ವಾ? 100% ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಅವ್ರು ಮಾಡಿದ್ದೇನಪ್ಪ ಅಂದರೆ ಎಲ್ಲ ಅವರ ಫಾಲೋವರ್ಸನ್ನು ಮತ್ತು ಎಲ್ಲ ಮಾಜಿ ಹಾಲಿ MLAಗಳನ್ನು MPಗಳನ್ನು ಸಂಘಟನಾ ಪರ್ವ ಅಂತ ಒಂದು ಮೀಟಿಂಗ್ ಮಾಡಿದರು. ಡಿನ್ನರ್ ಮೀಟಿಂಗ್ ಅಲ್ಲ, ಲಂಚ್ ಮೀಟಿಂಗ್. ಲಂಚ್ ಮೀಟಿಂಗ್ ಮಾಡಿದರು. ಅದಕ್ಕೆ ಹೈಕಮಾಂಡು ಸಹಿತ ಒಪ್ಪಿಗೆ ಕೊಟ್ಟಿತ್ತು. ಅದಕ್ಕೆ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಅಶೋಕ್ ಅವರು ಬಂದಿದ್ದರು. ಅವರು ಒಪ್ಪಿಗೆ ಪಡೆದೇ ಬಂದಿದ್ದರು. ವಿಧಾನ ಪರಿಷತ್ ಅಧ್ಯಕ್ಷರಾದ ಛಲವಾದಿ ನಾರಾಯಣ ಸ್ವಾಮಿ ಅವರು ಬಂದಿದ್ದರು. ಯಾಕೆ ಹೇಳಿ, ಎಲ್ಲರಿಗೂ ಸಹಿತ ಅದು ಒಂದು ಪರ್ವ ಅಲ್ವಾ, ಸಂಘಟನಾ ಪರ್ವ. ಆದರೆ ಅಲ್ಲಿ ವ್ಯಕ್ತವಾದ ವಿಚಾರಗಳೇನಪ್ಪ ಅಂತಂದರೆ ಬದಲಾವಣೆ ಮಾಡೇ ಮಾಡ್ತಾರೆ, ಹೈಕಮಾಂಡ್ ಸುತ್ತ ಬೇಲಿ ಹಾಕ್ಬಿಟ್ಟಿದೆ, 100% ಕಂಟಿನ್ಯೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಸ್ಟೇಜ್ ಇದೆ ಅಂತ ವಿಜಯೇಂದ್ರಿಗೆ 100% ಗೊತ್ತಾಯಿತು. ಗೊತ್ತಾದಾಗ ಅವ್ರು ಮಾಡಿದ್ದೇನು, ಅವರು ಮಾಡು ಇಲ್ಲವೇ ಮಾಡಿ, ತೀರ್ಮಾನ ಆಗಲೇಬೇಕು. ಆದರೆ ಸ್ನೇಹಿತರೆ, ಈ ಅಧ್ಯಕ್ಷರಾಗಬೇಕು, ಇವ್ರನ್ನ ಬಿಡುಗಡೆ ಮಾಡಿದರೆ ಆ ಅಧ್ಯಕ್ಷ ಸ್ಥಾನಕ್ಕೆ ಯಾರನ್ನು ಕೂರಿಸ್ಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿಬಿಟ್ಟಿದೆ ಅಂತ. ಅದರಲ್ಲಿ ಮೂರು ಹೆಸರು ಕಂಡು ಬರ್ತದೆ. ನಂಬರ್ 1 ಶೋಭಾ ಕರಂದ್ಲಾಜೆ ಅವರು, ಸೆಂಟ್ರಲ್ ಮಿನಿಸ್ಟ್ರು, RSSನ ಕಟ್ಟ ಅನುಯಾಯಿಗಳು, ಈ ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಪ್ರಾಂತ್ಯದವರು. ಅವರಿಗೆ RSSನ ಬೆಂಬಲನೂ ಇದೆ, ಹಾಗೆ ಯಡಿಯೂರಪ್ಪನವರ ನಿಕಟವರ್ತಿಯವರು. ಹಾಗಾಗಿ ಅವರನ್ನು ಮಾಡ್ಬೋದಾ? ಇಲ್ಲ ಇನ್ನೊಂದು ಹೆಸರು ಕೇಳಿ ಬರ್ತಾ ಇದೆ, ಬಸವರಾಜ್ ಬೊಮ್ಮಾಯಿ ಅವರು ಅಂತ. ಬಸವರಾಜ್ ಬೊಮ್ಮಾಯಿ ಎಷ್ಟು ಬುದ್ಧಿವಂತರು ಅಂದರೆ ಯತ್ನಾಳ್ ಕಡೆಯಲ್ಲೂ ಇದ್ದಾರೆ, ಯಡಿಯೂರಪ್ಪರ ಮಗದ ಕೈಲೂ ಇದ್ದಾರೆ. ಯಡಿಯೂರಪ್ಪರ ಮಗ ಹತ್ರ ಬಂದು, ನೋಡಪ್ಪ ನಾನು ಚೀಫ್ ಮಿನಿಸ್ಟರ್ ಆಗೋಯ್ತು, ಮುಂದೆ ಏನು ನಾನೇನು ಚೀಫ್ ಮಿನಿಸ್ಟರ್ ಆಗಬೇಕಾಗಿಲ್ಲ, ನಿನಗೆ ಅವಕಾಶ ಜಾಸ್ತಿ, ನನ್ನನ್ನೇ ಅಧ್ಯಕ್ಷರು ಮಾಡಬೇಡಿ ಅಂತಾರೆ. ಅಲ್ಲಿ ಬಂದು ಅದನ್ನೇ ಹೇಳ್ತಾರೆ. ಆದರೆ ಯತ್ನಾಳ್ ಅವ್ರಿಗಿರೋದು ಉದ್ದೇಶ ಏನು? ಅವ್ರೇನು ರಾಜ್ಯಾಧ್ಯಕ್ಷರಾಗಬೇಕಾ? ನಾನು ರಾಜ್ಯಾಧ್ಯಕ್ಷರು ಆಗಬೇಕಾಗಿಲ್ಲ, ಅವರು ವಿರೋಧ ಪಕ್ಷದ ನಾಯಕರಾಗಬೇಕು. ವಿರೋಧ ಪಕ್ಷದ ನಾಯಕರು ಅವರಾಗಬೇಕು ಅಂದರೆ ರಾಜ್ಯಾಧ್ಯಕ್ಷರನ್ನ ಯಾರು ಮಾಡಬೇಕು? ಲಿಂಗಾಯತರಲ್ಲದವ್ರನ್ನ ಮಾಡಬೇಕು. ಹಾಗಾಗಿ ಅವರು ಸಪೋರ್ಟ್ ಮಾಡಲಿಲ್ಲ, ಇವರೊಟ್ಟಿಗೆ ಇದ್ದಾರೆ. ನೆಕ್ಸ್ಟು ಇನ್ನೊಬ್ಬರು CT Ravi ಅವರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥವ್ರು, ಈಗ MLC ಆಗಿದ್ದಾರೆ, ಸಂಘಟನೆ ಇದೆ. ಆದರೆ ಇವರಿಗೆ ಯತ್ನಾಳ್ ಟೀಮ್ ಸಂಪೂರ್ಣವಾಗಿ ಸಪೋರ್ಟ್ ಇದೆ.
ಆದರೆ ಯಡಿಯೂರಪ್ಪನವ್ರು ಸಪೋರ್ಟ್ ಮಾಡಬೇಕು. ಈಗ ಯೋಚನೆ ಮಾಡಿ, ಈ ಮೂರಲ್ಲಿ ಯಡಿಯೂರಪ್ಪನವರು, ಯತ್ನಾಳು, ಹೈಕಮಾಂಡು ಯಾರನ್ನ ರಾಜ್ಯಾಧ್ಯಕ್ಷರು ಮಾಡಬಹುದು ಅಂತ ಈ ಮೂರೇ ಓಡಾಡ್ತಿರೋದು. ಅಥವಾ ಇನ್ನೂ ಯಾರಾದರೂ ಇದ್ರೂ ಇರ್ಬೋದು. ಸ್ನೇಹಿತರೆ, ಇಷ್ಟೆಲ್ಲ ಆದಮೇಲೆ ಮುಂದಕ್ಕೆ ನಾನೇ ಕಂಟಿನ್ಯೂ ಆಗಬೇಕು ಅಂತಿದ್ದಂತಹ ವಿಜಯೇಂದ್ರರವರು ಕೊನೆಯ ಅಸ್ತ್ರ ಮಾಡು ಇಲ್ಲವೇ ಮಡಿ, ಏನು ಮಾಡಂಗಿಲ್ಲ, ದಿಟ್ಟವಾದ ಒಂದು ಹೆಜ್ಜೆ ಇಟ್ಬಿಡೋಣ ಅಂತ ತನ್ನಲ್ಲಿರುವಂಥ ಬ್ರಹ್ಮಾಸ್ತ್ರವನ್ನ ಅವರು ತೆಗೆದುಕೊಂಡಾರೆ. ಅವ್ರು ಏನಪ್ಪ ಅಂದರೆ ಅದೇ ಟರ್ನಿಂಗ್ ಪಾಯಿಂಟ್. ಮೀಟಿಂಗ್ ಎಲ್ಲ ಆಗೋಯ್ತು, ಆದರೆ ಮೀಟಿಂಗ್ ಆದಮೇಲೆ ಸನ್ಮಾನ್ಯ ಯಡಿಯೂರಪ್ಪನವರು ಒಂದು ಪ್ರೆಸ್ ಮೀಟ್ ಮಾಡಿದರು. ಪ್ರೆಸ್ ಮೀಟಲ್ಲಿ ಹೇಳಿದಂಥ ಎಲ್ಲ ವಾಕ್ಯಗಳು ಸಹಿತ ಹೈಕಮಾಂಡ್ಗೆ 100% ಸೆಡ್ ಹೊಡೆದಂಗೆ ಇತ್ತು. ನಂಬರ್ 1, ನಾನು ಇನ್ನೊಂದು ವಾರದಲ್ಲಿ ರಾಜ್ಯ ಪ್ರವಾಸ ಕೈಗೊಳ್ತೀನಿ ಅಂದರು. ರಾಜ್ಯ ಪ್ರವಾಸ ಕೈಗೊಳ್ತೀನಿ ಅಂತಂದಿದ್ದು ಹೈಕಮಾಂಡ್ ಸಂದೇಶ, ಅದು ಹೈಕಮಾಂಡ್ ತಲುಪಬೇಕು ಅಂತ. ಯಾಕೆ ಅವರು ರಾಜ್ಯ ಪ್ರವಾಸ ಕೈಗೊಳ್ತಾರೆ? ಇದಕ್ಕಿಂತ ಮುಂಚೆ ಅವ್ರು ಏನಾದ್ರು ಮಾಡಿದ್ರಾ? ಹೌದು, ಯಾವಾಗ ಕಠಿಣಾತಿ ಕಠಿಣ ಆಗ್ತದೋ ಬಿಜೆಪಿನಲ್ಲಿ ಇರಲಿಕ್ಕೆ ಮತ್ತು ಬಿಜೆಪಿಗೆ, ಭಾರತೀಯ ಜನತಾ ಪಕ್ಷಕ್ಕೆ ಏನಾದರೂ ಸಮಸ್ಯೆ ಬಂದಾಗ ಅವರು ರಾಜ್ಯ ಪ್ರವಾಸ ಮಾಡ್ತಾರೆ. ಅದೇ ರೀತಿ ಅವ್ರಿಗೆ ಏನಾದ್ರು ಸಮಸ್ಯೆ ಬಂದಾಗಲೂ ಸಹಿತ ರಾಜ್ಯ ಪ್ರವೇಶ ಮಾಡ್ತಾರೆ. ರಾಜ್ಯ ಪ್ರವೇಶ ಮಾಡಿ ಪ್ರವಾಸ ಮಾಡಿದಾಗ ಏನು ಸಂಘಟನೆಯ ದೃಷ್ಟಿಯಿಂದ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಎಲ್ಲ ತನ್ನ ನಮ್ಮದೇ ಒಂದು ಟೀಮ್ ಇದೆ ರಾಜ್ಯದಲ್ಲಿ, ಅವ್ರನ್ನೆಲ್ಲರನ್ನೂ ಭೇಟಿ ಮಾಡಿ ಒಂದು ಮೆಸೇಜನ್ನು ಪಾಸ್ ಮಾಡ್ತಾರೆ ಹೈಕಮಾಂಡ್ಗೆ. ಅದೇ ರೀತಿ ಈಗ ಹೇಳಿರೋದೇನಪ್ಪ ಅಂದರೆ, 2 ದಿನಕ್ಕೊಂದು, ಈಗ ಇನ್ನೊಂದು ಮುಂದಿನ ವಾರದಿಂದ ನಾನು ರಾಜ್ಯ ಪ್ರವೇಶ ಮಾಡ್ತೀನಿ, 2 ಜಿಲ್ಲೆನ ಒಂದೊಂದು ದಿನ ಕಾರ್ಯಕ್ರಮ ಇಟ್ಕೊಳ್ತೀನಿ, ಸಂಪೂರ್ಣ ರಾಜ್ಯವನ್ನು ಸುತ್ತಾಡ್ತೀನಿ, ಆಮೇಲೆ ಒಂದು ಡಿಸಿಷನ್ಗೆ ಬರ್ತೀನಿ ಅಂತ. ಅಂದರೆ ಇದರ ಉದ್ದೇಶ ಏನು? ಮುಂದಿನ ಸಾರಿನೂ ಸಹಿತ ವಿಜಯೇಂದ್ರನ್ನೇ ಅಧ್ಯಕ್ಷರು ಮಾಡಬೇಕು. ಅಧ್ಯಕ್ಷರು ಮಾಡಲಿಲ್ಲ ಅಂದರೆ ನನಗೆ ನೀವು ಯಾರನ್ನು ಮಾಡಿದ್ರು ಸಹಮತ ಇಲ್ಲ ಅಂತ. ಸ್ನೇಹಿತರೆ, ಇದು ನೇರವಾಗಿ ಹೈಕಮಾಂಡ್ಗೆ ಸೆಟ್ ಹೊಡೆದಂಗಲ್ವಾ? ಇವರನ್ನು ಯಾರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬೇರೆ ಯಾರಾದರೂ ಆಗಿದ್ರೆ ಮೀಟಿಂಗ್ ಮಾಡಂಗಿಲ್ಲ, ನೀನು ರಾಜ್ಯ ಪ್ರವಾಸ ಮಾಡಂಗಿಲ್ಲ ಅಂತ ಹೇಳ್ಬೋದಾಗಿತ್ತು. ಆದರೆ ಯಡಿಯೂರಪ್ಪನವರನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ, because ಅವರು ದೊಡ್ಡ ಲೀಡ್ರು, ಮಾಸ್ ಲೀಡ್ರು. ಹಾಗಾಗಿ ಯೋಚನೆ ಮಾಡಿ, ವಿಜಯೇಂದ್ರ ಮುಂದೆನೂ ಸಹಿತ ಅಧ್ಯಕ್ಷರಾಗಿರ್ತಾರ? ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ?
ಅಥವಾ ಯಾರಾದರೂ ನಾನು ಮೂರು ಜನ ಲಿಸ್ಟ್ ಹೇಳಿದ್ನಲ್ಲ, ಅವರಲ್ಲಿ CT Ravi ಅಥವಾ ಬಸವರಾಜ ಬೊಮ್ಮಾಯಿ, ಶೋಭಕ್ಕ, ಇವರಲ್ಲಿ ಯಾರು ಅಧ್ಯಕ್ಷರಾಗ್ತಾರಾ? ವಿರೋಧ ಪಕ್ಷದ ನಾಯಕರು ಯಾರಾಗ್ತಾರೆ? ಯತ್ನಾಳ್ ಅಂತೂ ಆಗ್ತಾರೆ. ಯತ್ನಾಳ್ ಆಗಬೇಕು ಅಂದರೆ ಅಶೋಕಣ್ಣ ರಾಜೀನಾಮೆ ಕೊಡಬೇಕು, ಹೌದಾ ಅಲ್ವೋ? ಇದು ಇವತ್ತಿನ ವಸ್ತುಸ್ಥಿತಿ. ನಾನು ನಿಮಗೆ ಪ್ರಶ್ನೆ ಮಾಡೋದಿಷ್ಟೇ, ಯೋಚನೆ ಮಾಡಿ, ಯಾರಾಗ್ಬೋದು ಅಂತ ನೀವು ಕಾಮೆಂಟ್ಸ್ ಮಾಡಿ. ವಿರೋಧ ಪಕ್ಷದ ಅಧ್ಯಕ್ಷರು ಯಾರಾಗ್ಬೋದು ಕಾಮೆಂಟ್ಸ್ ಮಾಡಿ. ಈ ಬ್ರಹ್ಮಾಸ್ತ್ರ ತಗೊಂಡಿದ್ದಾರಲ್ಲ ಯಡಿಯೂರಪ್ಪನವರು, ಅದು ವರ್ಕೌಟ್ ಆಗುತ್ತಾ? ಕಾಮೆಂಟ್ಸ್ ಮಾಡಿ. ದಯಮಾಡಿ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಸಹಿತ ಶರಣು ಶರಣಾರ್ಥಿ. ಸಾಧ್ಯವಾದಷ್ಟು ಈ ಮೆಸೇಜನ್ನು ಲೈಕ್ ಮಾಡಿ, ಇಷ್ಟ ಆದರೆ ಕಾಮೆಂಟ್ಸ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. Thank you very much. ಧನ್ಯವಾದಗಳು.